ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾರ್ಮಲ್ ಪ್ಯಾಂಟ್ ಕಟಿಂಗ್ ಮಾಡ್ತಿದ್ದೀನಿ. ಇವರು ಅಳತೆಗೆ ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದಾರೆ, ಅದರ ಪ್ರಕಾರ ಕಟ್ ಮಾಡ್ತಿದ್ದೀನಿ. ಫಸ್ಟ್ಗೆ ಡಬಲ್ ಫೋಲ್ಡಿಂಗ್ ಮಾಡ್ಕೊಳ್ತಿದ್ದೀನಿ. ಬಾಟಮಲ್ಲಿ ಅನಿವನ್ ಆಗಿದೆ, ಅದನ್ನು ಲೆವೆಲಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಇದು ಕ್ಲಾತು ಎರಡು ಮೀಟರ್ ಅಷ್ಟೇ ಇದೆ, ಇವರಿಗೆ ಎರಡೂವರೆ ಮೀಟರ್ ಬೇಕು. ಇದು ಚೂಡಿದಾರ್ ಮೆಟೀರಿಯಲಲ್ಲಿ ಅಷ್ಟೇ ಬಂದಿದೆ, ಎರಡು ಮೀಟರೇ ಬಂದಿದೆ. ಬಾಟಮಲ್ಲಿ ಪಾದದ ಹತ್ರ ಚೂಡಿದಾರ್ದು ಟಾಪ್ದು ಪೀಸ್ ಕೊಡೋಣ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡಿ ಕಟ್ ಮಾಡ್ತಿದ್ದೀನಿ. ನೋಡಿ, ನಾನು ಡಬಲ್ ಫೋಲ್ಡಿಂಗ್ ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಫೋಲ್ಡಿಂಗ್ ನನ್ನ ಕಡೆಗಿದೆ, ಓಪನ್ ಆಪೋಸಿಟ್ ಸೈಡ್ ಇದೆ. ಇದು ನಾರ್ಮಲ್ ಪ್ಯಾಂಟ್ ಆಗಿರೋದ್ರಿಂದ ಸ್ಟ್ರೈಟಾಗಿ ಹಾಕ್ಕೊಂಡಿದ್ದೀನಿ ಪೀಸು. ಈಗ ಒಂದು ಸಲ ಅವರು ಕೊಟ್ಟಿರುವಂಥ ಮೆಷರ್ಮೆಂಟನ್ನು ಚೆಕ್ ಮಾಡ್ಕೊಳ್ತಿದ್ದೀನಿ. ಬಾಟಮಲ್ಲಿ ಪಾದದ ಹತ್ರ ಅಗಲ ಬಂದು ಏಳು ಇಂಚ್ ಬೇಕು ಇವ್ರಿಗೆ ರೆಡಿ. ಏಳು ಇಂಚು ಪ್ಲಸ್ ಒಂದೂವರೆ ಇಂಚು ತೊಗೊಳ್ತಿದ್ದೀನಿ. ಒಳಗಡೆ ಕ್ಲಾತ್ ಬಿಡೋದಕ್ಕೋಸ್ಕರ ಒಂದೂವರೆ ಇಂಚು ತೊಗೊಳ್ತಿದ್ದೀನಿ. ಇಲ್ಲಿ ಫೋಲ್ಡಿಂಗೋಸ್ಕರ ನಾನು ಕ್ಲಾತ್ ಬಿಡ್ತಾ ಇಲ್ಲ, ಚೂಡಿದಾರ್ ಟಾಪ್ ಪೀಸ್ ಕೊಡೋದ್ರಿಂದ ಬಿಡ್ತಾ ಇಲ್ಲ ಫೋಲ್ಡಿಂಗೋಸ್ಕರ. ಯಾಕಂದರೆ ಸ್ವಲ್ಪ ಪ್ಯಾಂಟ್ ಪೀಸು ಚಿಕ್ಕದಾಗೆ ಬಂದಿದೆ, ಅದಕ್ಕೋಸ್ಕರ. ಚೂಡಿದಾರ್ ಟಾಪಲ್ಲಿ ಸೈಡಲ್ಲಿ ಉಳಿಯುವಂಥ ಕ್ಲಾತ್ನ ಇಲ್ಲಿ ಫೋಲ್ಡಿಂಗೋಸ್ಕರ ನಾನು ತಗೊಳ್ತೀನಿ. ಒಂದು ಹಾಫ್ ಅನ್ ಇಂಚು ಫೋಲ್ಡಿಂಗ್ ಹೋಗುತ್ತಲ್ವ, ಅದಕ್ಕೋಸ್ಕರ ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟ್ ನೋಡಿ, ಲೆಂತ್ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ತಿದ್ದೀನಿ. ಇವ್ರಿಗೆ ಟೋಟಲಾಗಿ ಲೆಂತು ಫಾರ್ಟಿ ಫೋರ್ ಇಂಚಸ್ ಬೇಕು. ಅದರಲ್ಲಿ ಸೊಂಟದ ಬೆಲ್ಟ್ ಬರುತ್ತಲ್ವ, ಅದರಲ್ಲಿ ಬೆಲ್ಟನ್ನು ಎಂಟು ಇಂಚ್ ತೊಗೊಂಡು ಎಂಟು ಇಂಚು ಮೈನಸ್ ಮಾಡ್ತಿದ್ದೀನಿ. ಎಂಟು ಇಂಚು ಮೈನಸ್ ಮಾಡಿದ್ರೆ ತರ್ಟಿ ಸಿಕ್ಸ್ ಬೇಕು. ಅದರಿಂದ ಇದು ಕ್ಲಾತ್ ಫುಲ್ ಎಷ್ಟಿದ್ರೆ ಅಷ್ಟನ್ನು ತಗೊಳ್ತಿದ್ದೀನಿ. ಇಲ್ಲಿ ನೋಡಿ, ಪ್ಯಾಂಟ್ಗೆ ಬರುತ್ತಲ್ಲ ಮಧ್ಯಭಾಗ, ಇಲ್ಲಿ ಹತ್ತೂವರೆ ಇಂಚಿಗೆ ಮಾರ್ಕ್ ಹಾಕ್ತಿದ್ದೀನಿ. ಹಾಗೆಯೇ ಶೇಪ್ ಕೊಡೋದಕ್ಕೋಸ್ಕರ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಿದ್ದೀನಿ, ಒಂದು ಮಾರ್ಕು. ಈಗ ಲೈಟಾಗಿ ಶೇಪ್ ತೆಗೆದುಬಿಟ್ಟು ಪಾದದ ಹತ್ರ ಮಾರ್ಕ್ ಹಾಕಿದ್ದೀನಲ್ಲ, ಆ ಮಾರ್ಕ್ಗೆ ಜಾಯಿಂಟ್ ಮಾಡ್ತಿದ್ದೀನಿ. ಇದು ಪ್ಯಾಂಟ್ ಪೀಸು ದೊಡ್ಡದಾಗಿದ್ದಿದ್ರೆ ಇನ್ನು ಸ್ವಲ್ಪ ಬ್ರಾಡಾಗಿ ತಗೊಳ್ತಿದ್ದೆ ನಾನಿಲ್ಲಿ. ಮತ್ತು ಸೊಂಟದ ಪಟ್ಟಿಗೆ ಬೆಲ್ಟ್ಗೂ ಕ್ಲಾತು ಸಾಕಾಗೋದಿಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ನನ್ನ ಕಡೆಗೇ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಜಾಸ್ತಿ ಆ ಕಡೆಗೆ ಮಾಡಿದ್ರೆ ಮತ್ತೆ ಸೊಂಟದ ಪಟ್ಟಿಗೆ ಕ್ಲಾತು ಸಾಕಾಗ್ತಾ ಇಲ್ಲ. ನೋಡಿ, ಈ ರೀತಿ ಮಾರ್ಕನ್ನು ಮಾಡಿದ್ದೀನಿ.
ಇದು ಪ್ಯಾಂಟ್ ಕಟ್ಟಿಂಗು ತುಂಬ ಈಸಿ ಇರುತ್ತೆ, ಬಿಗಿನರ್ಸ್ಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಈಗ ಇದು ಮಾರ್ಕಿಂಗು ಮಾಡಿದ್ದೀನಲ್ಲ, ಅದೇ ರೀತಿ ಕಟ್ ಮಾಡ್ತಿದ್ದೀನಿ. ಕ್ಲಾತ್ ಜಾಸ್ತಿ ಇದ್ದಿದ್ದರೆ ಇನ್ನು ಸ್ವಲ್ಪ ಬ್ರಾಡಾಗಿ ನಾನು ಮಾರ್ಕನ್ನು ಮಾಡ್ತಿದ್ದೆ. ಕ್ಲಾತು ಈಗ ಅಡ್ಜಸ್ಟ್ ಮಾಡಬೇಕು, ಅದಕ್ಕೋಸ್ಕರನೇ ಬ್ರಾಡಾಗಿ ತಗೊಂಡಿಲ್ಲ ಮಾರ್ಕನ್ನು. ನೋಡಿ, ಇದು ಮಾರ್ಕ್ ಪ್ರಕಾರನೇ ಕಟ್ ಮಾಡ್ತಿದ್ದೀನಿ. ಮತ್ತು ಇದರಲ್ಲಿ ಉಳಿಯುವಂಥ ಪೀಸನ್ನು ಚೂಡಿದಾರ್ ಟಾಪು ನಾನು ಸ್ಲೀವ್ಗೆ ಪಟ್ಟಿ ರೀತಿ ಕೊಡಬೇಕು. ನೋಡಿ, ಇದು ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ. ಇನ್ನು ಇದು ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ಕಡೆ ಸೈಡಲ್ಲಿ ಅನಿವನ್ ಆಗಿರುತ್ತಲ್ವ, ಇಲ್ಲೂ ಕಟ್ ಮಾಡಬೇಕು, ಲೆವೆಲಾಗಿ ಕಟ್ ಮಾಡಬೇಕು. ಆದರೆ ನಾನು ಸ್ಟಿಚಿಂಗ್ ಮಾಡುವಾಗ ಕಟ್ ಮಾಡ್ಕೊಳ್ತೀನಿ. ಲೇಯರು ಅಪ್ ಆ್ಯಂಡ್ ಡೌನ್ಸ್ ಇದೆ ಲೇಯರ್ಸ್, ಅಲ್ಲಿ ಸ್ಟಿಚಿಂಗ್ ಆದಮೇಲೆ ಮಾಡಿಕೊಂಡ್ರೆ ಚೆನ್ನಾಗಿ ನೀಟಾಗಿ ಬರುತ್ತೆ. ಇಲ್ಲಿ ಜಾಯಿಂಟ್ ಇರೋದನ್ನ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ಇದು ಸಪ್ರೇಟ್ ಮಾಡಿಕೊಂಡ್ರೆ ನೋಡಿ, ಕಾಲಿನ ಭಾಗ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇಲ್ಲಿ ಸೆಂಟ್ರ್ ಪಾಯಿಂಟ್ಗೆ ಒಂದು ನ್ಯಾಚನ್ನು ಕೊಡ್ತಿ ಕೊಡ್ತಿದ್ದೀನಿ. ಇದು ಕಾಲಿನ ಭಾಗ. ಇನ್ನು ಇದಕ್ಕೆ ಸೊಂಟದ ಪಟ್ಟಿನ ಕಟ್ ಮಾಡಬೇಕು. ಕಾಲಿನ ಭಾಗ ಕಟ್ ಮಾಡಿ ಉಳಿದಂಥ ಕ್ಲಾತನ್ನು ಸೊಂಟದ ಪಟ್ಟಿ ಕಟ್ ಮಾಡ್ಕೊಳ್ಳೋದಕ್ಕೆ ತಗೊಳ್ತಿದ್ದೀನಿ. ಇದು ಇಲ್ಲಿ ಎಡ್ಜಸ್ಸು ಅನ್ಈವನ್ ಆಗಿದೆ, ಈವನ್ ಆಗಿ ಜೋಡಿಸ್ಕೊಳ್ತಿದ್ದೀನಿ ನೋಡಿ. ಈವೆನಾಗಿ ಜೋಡಿಸ್ಕೊಂಡು ನಾಲ್ಕು ಲೇಯರ್ನು ಹಾಗೆ ತಗೊಳ್ತಿದ್ದೀನಿ. ಇದು ಕ್ಲಾತು ತುಂಬ ಫೋಲ್ಡ್ ಆಗ್ತಿತ್ತು, ಫಸ್ಟೇ ಐರನ್ ಮಾಡ್ಕೊಂಡಿದ್ದೀನಿ. ಇವ್ರಿಗೆ ಸೊಂಟದ ಸುತ್ತಳತೆ ಫಿಫ್ಟಿ ಒನ್ ಬೇಕು ಟೋಟಲಾಗಿ. ಅದರಲ್ಲಿ ನಾಲ್ಕನೇ ಒಂದು ಭಾಗ ಪ್ಲಸ್ ಅರ್ಧ ಇಂಚು ಸ್ಟಿಚಿಂಗೋಸ್ಕರ ಟೋಟಲಾಗಿ ಹದಿನಾಲ್ಕು ಇಂಚು ತಗೊಂಡಿದ್ದೀನಿ. ಹಾಗೆಯೇ ಈ ಕಡೆ ಎಡ್ಜಸ್ಸು ಈಕ್ವಲ್ ಆಗಿಲ್ಲ, ಅದಕ್ಕೋಸ್ಕರ ಈಕ್ವಲಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಈ ಪಟ್ಟಿ ಲೆಂತು ಹತ್ತು ಇಂಚ್ ತಗೊಳ್ತೀನಿ. ಅಗಲ ನೋಡಿ, ಈ ಅಗಲ ಬಂದು ಹದಿನಾಲ್ಕು ಇಂಚ್ ತಗೊಳ್ತಿದ್ದೀನಿ. ಹಾಗೆಯೇ ಲೆಂತು ಫೋಲ್ಡಿಂಗ್ ಎರಡು ಇಂಚ್ ಹೋಗುತ್ತೆ, ದಾರ ಹಾಕೋದಕ್ಕೋಸ್ಕರ ಫೋಲ್ಡಿಂಗ್ ಎರಡು ಇಂಚ್ ಹೋಗುತ್ತೆ. ಹತ್ತು ಇಂಚ್ ತಗೊಳ್ತಿದ್ದೀನಿ, ಆಗ ಎಂಟು ಇಂಚು ನಮಗೆ ಪಟ್ಟಿ ಸಿಗುತ್ತೆ. ನೋಡಿ, ಈ ಸೈಡ್ಗೆ ಹತ್ತು ಇಂಚಿಗೆ ಪ್ಯಾಚನ್ನು ಕೊಟ್ಕೊಳ್ಬೇಕು. ಕ್ಲಾತು ಶಾರ್ಟೇಜ್ ಇದೆ, ಒಂದು ಸೈಡು ಹತ್ತು ಇಂಚು ಸಿಗುತ್ತೆ, ಇನ್ನೊಂದು ಸೈಡ್ಗೆ ನಾಲ್ಕು ಲೇಯರ್ಗೂ ಪ್ಯಾಚನ್ನು ಕೊಡಬೇಕಾಗಿದೆ. ಈಗ ಇಲ್ಲಿನೂ ಹದಿನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ಬಿಟ್ಟು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಇದು ಪ್ಯಾಚ್ ಕೊಟ್ಟು ಸ್ಟಿಚ್ ಮಾಡ್ತೀವಲ್ವ, ಆಗ ಇನ್ನೊಂದು ಸಲ ಮೆಜರ್ಮೆಂಟ್ ನೋಡಿಕೊಂಡು ಕಟ್ಟಿಂಗನ್ನು ನೀಟಾಗಿ ಮಾಡ್ಕೊಳ್ಬೇಕಾಗುತ್ತೆ.
ಈಗ ಈ ಪಟ್ಟಿ ಕಟ್ ಮಾಡಿ ಉಳಿದಂಥ ಕ್ಲಾತನ್ನು ಪ್ಯಾಚ್ಗೋಸ್ಕರ ತಗೊಳ್ತೀನಿ. ಹಾಗೆಯೇ ಚೂಡಿದಾರ್ ಟಾಪ್ಗೆ ಸ್ಲೀವ್ಸ್ಗೆ ಪಟ್ಟಿ ಕೊಡಬೇಕು, ಅದಕ್ಕೋಸ್ಕರನೂ ಸ್ವಲ್ಪ ಸ್ಟ್ರೈಟ್ ಪೀಸನ್ನು ಕಟ್ ಮಾಡಿ ಇಟ್ಕೊಳ್ತಿದ್ದೀನಿ. ಪ್ಯಾಂಟ್ ಪೀಸು ಫುಲ್ಲು ಖಾಲಿ ಆಗ್ತಿದೆ ನೋಡಿ, ಸ್ವಲ್ಪನೂ ಕ್ಲಾತ್ ಉಳಿತಾ ಇಲ್ಲ ಇದರಲ್ಲಿ. ಚೂಡಿದಾರು ಎಂಬ್ರಾಯ್ಡ್ರಿ ಬಂದಿದೆ ಚೂಡಿದಾರ್ ಟಾಪ್ಗೆ. ಆ ಎಂಬ್ರಾಯ್ಡ್ರಿನಲ್ಲಿ ಈ ಬ್ಲೂ ಕಲರ್ ಇದೆ, ಟಾಪ್ ಬಂದು ಗ್ರೀನ್ ಕಲರು. ಅದಕ್ಕೋಸ್ಕರ ಪ್ಯಾಂಟ್ ಪೀಸು ಸ್ವಲ್ಪ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಸ್ಲೀವ್ಸ್ಗೆ ಪ್ಯಾಚನ್ನು ಕೊಡ್ತಿದ್ದೀನಿ. ಇನ್ನು ಸ್ಟ್ರೈಟ್ ಪೀಸು ಉಳಿದ್ರೆ ದಾರಾನು ಮಾಡ್ಕೊಳ್ಬೋದು, ಅದಕ್ಕೋಸ್ಕರ ಈ ಸ್ಟ್ರೈಟ್ ಪೀಸನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಈ ವಿಡಿಯೋಗೆ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಪಟ್ಟಿಗೆ ಇಷ್ಟೊಂದು ಏನು ಪ್ಯಾಚ್ ಬೇಕಾಗಿಲ್ಲ, ಅದಕ್ಕೋಸ್ಕರ ಸೊಂಟದ ಪಟ್ಟಿಗೆ ಸ್ವಲ್ಪ ಪ್ಯಾಚ್ ಸಾಕಾಗುತ್ತೆ. ಅದಕ್ಕೋಸ್ಕರ ಸ್ಟ್ರೈಟಾಗಿ ಇನ್ನೂ ಒಂದು ಲೇಯರನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಇದು ಚೂಡಿದಾರ ಟಾಪ್ ಸ್ಲೀವ್ಸ್ಗೆ ಹಾಕಿ ಉಳಿದ್ರೆ ದಾರನೂ ಮಾಡ್ಬೋದು ಇದರಲ್ಲಿ. ಪ್ಯಾಂಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು ನೋಡಿ. ಈ ಉಳಿದಂಥ ಪೀಸನ್ನು ಇಲ್ಲಿ ಪ್ಯಾಚ್ಗೆ ಅಟ್ಯಾಚ್ ಮಾಡಿಕೊಂಡು ನೆಕ್ಸ್ಟು ಮತ್ತೆ ಮೆಜರ್ಮೆಂಟ್ ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ಟೈಲರಿಂಗ್ ಲರ್ನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching my video. Bye friends. Jai Shriram.